ರೋಗ ಲಕ್ಷಣಕ್ಕೆ ಮತ್ತೆ ಏನಪ್ಪ ಅಂತಂದ್ರೆ ಬ್ಯಾಕ್ಟೀರಿಯಾಸ್ಗೆ ಮತ್ತೆ ಈ ಥರ ಏನಾದರೂ ಒಂದು ಸ್ವಲ್ಪ ಕೋಳಿಗಳಿಗೆ ಇದು ಮೋಷನ್ ಆಗ್ತಿಲ್ಲ, ಈ ಥರ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಈ ಥರದ್ದೊಂದು ಟ್ಯಾಬ್ಲೆಟ್ ಹಾಕಿ ಅಂತ ಹೇಳಿದ್ದೆ. ಆ ಟ್ಯಾಬ್ಲೆಟ್ಸ್ ಬಂದು ನಿಮಗೆ 1000 ಲೀಟರ್ಗೆ ಇವಾಗ 10 ಗ್ರಾಮ್ದು ಟ್ಯಾಬ್ಲೆಟ್, ಅದು 1000 ಲೀಟರ್ಗೆ 10 ಗ್ರಾಮ್ ಟ್ಯಾಬ್ಲೆಟ್ ಹಾಕಬೇಕು. ಅಂದರೆ ನೀವು ಅರ್ಧ ಈಗ ಅರ್ಧ ಹಾಕಬೇಕು, ಇಲ್ಲಾಂದರೆ ಕಾಲು ಭಾಗ ಹಾಕಬೇಕು, ಇಷ್ಟು ಮಾತ್ರ ಹಾಕೊಳ್ಳೋಕೆ ಚಾನ್ಸ್. ಅಂದರೆ ಇವಾಗ ನಾಟಿ ಕೋಳಿ ಸಾಕಿರೋರು ಏನು ಅಂತಂದರೆ 1000 ಲೀಟರ್ ನೀರನ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಲ್ಲ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಅದರಲ್ಲಿ ನೀವು ಒಂದು ಸ್ವಲ್ಪ ಕೆಚ್ಬಿಟ್ಟು ಅದನ್ನ ಪುಡಿ ಮಾಡ್ಕೊಂಡು ಒಂದು ಸ್ವಲ್ಪ ಹಾಕೊಂಡ್ರೆ ಬೆಟರು. ಅದನ್ನ ಬಿಟ್ಬಿಟ್ಟು ನೀವೇನು ಮಾಡ್ತೀರಾ ಅಂತಂದ್ರೆ ಅದನ್ನ ಫುಲ್ಲು ಟ್ಯಾಬ್ಲೆಟ್ನ ಏನಾರು ಹಾಕ್ತು ಅಂತಂದರೆ ಕೋಳಿಗಳಿಗೆ ಓವರ್ ಇದಾಗುತ್ತೆ, ಅಂದರೆ ಓವರ್ ಪಾಯ್ಸನ್ ಆಗುತ್ತೆ. ಅದಕ್ಕೋಸ್ಕರ ಆ ಟ್ಯಾಬ್ಲೆಟ್ನ ಯೂಸ್ ಮಾಡೋಕೆ ಹೋಗ್ಬಿಡಿ. ನೀವು ಹಂಗೂ ಯೂಸ್ ಮಾಡಬೇಕು ಅಂದರೆ ಆ ಟ್ಯಾಬ್ಲೆಟ್ನ ಕಾಲು ಭಾಗ, ಅಂದರೆ ಕಾಲು ಭಾಗ ತೊಗೊಂಡು ಔಷಧಿ ಪಂಪ್ ಅಂತೀವಲ್ಲ, ಅದನ್ನ ತೊಗೊಂಡು ಸ್ಪ್ರೇ ಮಾಡಿಕೊಂಡು, ಅಂದರೆ ಮನೆಗೆ ಸ್ಪ್ರೇ ಮಾಡಿ. ಅಂದರೆ ಕೋಳಿ ಗಿಡದಕ್ಕಿಂತ ಈ ಟ್ಯಾಬ್ಲೆಟ್ನ ಮನೆಗೆ ಸ್ಪ್ರೇ ಮಾಡ್ತು ಅಂದರೆ ಯಾವುದೇ ರೀತಿ ಬ್ಯಾಕ್ಟೀರಿಯಾಸ್ಗಳಾಗಲಿ ಸೈಡ್ ಎಫೆಕ್ಟ್ಸ್ ಆಗಲಿ ಯಾವುದು ಬರಲ್ಲ. ಅಂದರೆ ಬ್ಯಾಕ್ಟೀರಿಯಾಸ್ ಕ್ಲಿಯರ್ ಆಗುತ್ತೆ. ಮತ್ತು ಕೋಳಿಗೆ ಏನಾದರೂ ರೋಗ ಇತ್ತು ಅಂತಂದರೆ ಅದು ಕೂತ್ಕೊಳ್ಳೋದ್ರ ಮೇಲೆ ಅದರಲ್ಲಿ ಏನಾದ್ರು ಫಾರಮಲ್ಲಿ ಏನಾದರೂ ಈಗ ಇದು ಅಂತೀವಿ, ಅಂದರೆ ಬ್ಯಾಕ್ಟೀರಿಯಾಸ್ಗಳಂತೀವಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಅದಕ್ಕೋಸ್ಕರ ಈ ಟ್ಯಾಬ್ಲೆಟ್ನ ಯೂಸ್ ಮಾಡ್ಕೊಳ್ಳಿ. ಟ್ಯಾಬ್ಲೆಟ್ನ ಯೂಸ್ ಮಾಡ್ಕೊಳ್ಳೋದು ಬಿಟ್ಟರೆ ಈ ನೀರೊಳಗಡೆ ಯಾವುದೇ ಕಾರಣಕ್ಕೂ ಕುಡ್ಸೋಕೆ ಹೋಗ್ಬಿಡಿ, ಇದು ಸೈಡ್ ಎಫೆಕ್ಟ್ಸ್ ಆಗುತ್ತೆ ನಿಮ್ಗೆ. 1000 ಲೀಟ್ರ್ ಇಲ್ಲ ಅಂದರೆ, ಇಲ್ಲ ನಾವು 1000 ಲೀಟ್ರಿಗೂ ಹಾಕಿ ಕೋಳಿಗೆ ನೀರು ಕುಡಿಸ್ತೀವಿ ಅಂತಂದರೆ ಟ್ಯಾಬ್ಲೆಟ್ ಯೂಸ್ ಮಾಡಿ ಫ್ರೆಂಡ್ಸ್. ಇವಾಗ ಮೊಲಗಳ ಹತ್ರ ನೀವು ಕೋಳಿ ಮರಿಗಳು ಬಿಟ್ಟಿದ್ದೀರಾ, ಕೋಳಿ ಮರಿಗಳೇನು ಪ್ರಾಬ್ಲಮ್ ಮಾಡಲ್ವಾ? ಈಗ ಮೊಲದ ಮರಿ ಹಾಕ್ದಾಗ ಏನು ಮಾಡ್ತೀರಾ? ಮೊಲದ ಮರಿ ಹಾಕ್ದಾಗ ಮೊಲಗಳ ಮರಿಗಳನ್ನ ತಿನ್ಕೊಂಡ್ರೆ ಕೋಳಿ ಮರಿಗಳೇನು ಮಾಡ್ತೀರಾ? ಕೋಳಿ ಮರಿ ಸಪ್ರೇಟ್ ಮಾಡ್ಬೇಕಲ್ವ ಅಂತ ಒಬ್ರು ಕಮೆಂಟ್ ಮಾಡಿದ್ರು, ಮತ್ತೆ ಫೋನ್ ಮಾಡಿ ಕೂಡ ಕೇಳಿದ್ರು. ಬಟ್ ಅದಕ್ಕೆ ಏನಪ್ಪ ರಿಪ್ಲೈ ಅಂತಂದರೆ, ಇವಾಗ ನಾನು ಮೊಲ ಮರಿ ಹಾಕ್ಬೇಕಾದ್ರೆ ಹುಲ್ ಕಚ್ಚುತ್ತೆ, ಅಂದರೆ ಹುಲ್ ಕಚ್ಕೊಂಡಿರುತ್ತೆ. ಮತ್ತು ಹುಲ್ ಕಚ್ಚೋದು ಪ್ರತಿಯೊಂದು ಮೂಮೆಂಟ್ಸು ಗೊತ್ತಾಗುತ್ತೆ. ಅಂದರೆ ಅದು ಪ್ರೆಗ್ನೆನ್ಸಿಲಿ ಇದೆಯಾ ಪ್ರೆಗ್ನೆನ್ಸಿಲಿ ಇಲ್ವಾ ಅಂತ ಮೊಲ ಸಾಕಿರೋರು ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಅಂದರೆ ಕೆಲವು ಮೊಲ ಸಾಕಿರೋರು ಕಮೆಂಟ್ ಮಾಡ್ಬೋದು ಅದು ಯಾವ್ಯಾವ ಥರ ರಿಯಾಕ್ಷನ್ ಕೊಡುತ್ತೆ ಮೊಲಗಳು ಅಂತ. ಇವಾಗ ಮೊಲ ಸಾಕುವಾಗ ಏನಾಗಿರುತ್ತೆ ಅಂತಂದ್ರೆ ಅದು ಹುಲ್ ಕಚ್ಚೋದು ಮತ್ತು ಗೂಡ್ ಮಾಡ್ಕೊಳ್ಳೋದು ಪ್ರತಿಯೊಂದು ಮಾಡಿದಾಗ ಅದ್ರ ಬಗ್ಗೆ ಅದು ನಮಗೆ ಗೊತ್ತಾಗೋಗುತ್ತೆ. ಅಂದರೆ ಇದು ಹುಲ್ ಕಚ್ಚುತ್ತೈತೆ, ಇದು ಇಂಥ ಟೈಮು ಮರಿ ಹಾಕುತ್ತೆ, ಮತ್ತು ಅದು ಮಲ್ಕೊಳ್ಳೋ ರೀತಿ, ಮತ್ತು ಅದ್ರದ್ದು ಮೊಲೆ ತಟ್ಟು ಇಟ್ಕೊಂಡು ನೋಡಿದಾಗ ಮೊಲೆ ತಟ್ಟಿನ ರೀತಿ ಪ್ರತಿಯೊಂದರಲ್ಲೂ ಮೊಲದ್ದು ಈ ಟೈಮ್ ಮರಿ ಹಾಕುತ್ತೆ, ಈ ಟೈಮಲ್ಲಿ ಮರಿ ಹಾಕುತ್ತೆ ಅನ್ನೋದೆಲ್ಲ ಪ್ರತಿಯೊಂದು ಗೊತ್ತಾದಾಗ ನಾವು ಸಪ್ರೇಟ್ ಮಾಡ್ಬಿಡ್ತೀವಿ ಮೊಲನ. ಅಲ್ಲಿವರೆಗೂ ಕೋಳಿ ಮರಿ ಅದ್ರ ಜೊತೆ ಹೊಂದ್ಕೊಂಡಿರೋದ್ರಿಂದ ನಾವು ಅದನ್ನ ದೂರ ಮಾಡೋಕೆ ಹೋಗಿಲ್ಲ. ಆ್ಯಕ್ಟಿವ್ ಆಗಿ ಅದ್ರ ಪಾಡ್ಗೆ ಅದು ಫ್ರೀಡಮು ಬೆಳಿತೇವೆ ಮರಿಗಳು. ಅದು ಬಿಟ್ಬಿಟ್ಟು ತುಂಬ ಜನ ಅನ್ಕೊಳ್ಳೋದೇನು ಅಂತಂದರೆ ಆ ಥರ ಆಗುತ್ತೆ ಈ ಥರ ಆಗುತ್ತೆ, ಇದೆಲ್ಲ ಕಲ್ಪನೆ ಬಿಟ್ಬಿಡಿ. ನಿಮಗೆ ನ್ಯಾಚುರಲಾಗಿ ಸಾಕಿ ಮತ್ತು ನ್ಯಾಚುರಲಾಗಿ ಅದಕ್ಕೂ ಒಂದು ಸ್ವಲ್ಪ ಫ್ರೀಡಮ್ ಕೊಡಿ. ಅದು ಸಾಕಿದಾಗ ನಿಮಗೆ ಅದ್ರ ಬಗ್ಗೆ ನಿಮ್ಗೆ ಗೊತ್ತಾಗೋಗುತ್ತೆ. ಅದಕ್ಕೋಸ್ಕರ ಈಗ ತಿಳ್ಕೊಳ್ದೇ ಇರೋರು ಏನಂತೆ ಹಂಗಂತೆ ಹಿಂಗಂತೆ ಇದೆಲ್ಲ ಬಿಟ್ಬಿಡಿ. ನೀವು ಸಾಕಿ ಅಚ್ಚುಕಟ್ಟಾಗಿ, ಆಮೇಲೆ ನೀವು ಬೇಕಾ ಕಮೆಂಟ್ ಹೇಳಿ ಆನೆಸ್ಟಾಗಿ, ಆಮೇಲೆ ಕೇಳೋಣ ಅದ್ರ ಬಗ್ಗೆ ಅಷ್ಟೇ, ಇನ್ನೇನಿಲ್ಲ. ಆರಾಮಾಗಿ ಸಾಕ್ಬೋದು ಫ್ರೆಂಡ್ಸ್. ಈ ಥರ ನೆಲಕ್ಕೆ ಬಿಟ್ಕೊಂಡು ಸಾಕಿ, ಕೋಳಿ ಮರಿಗಳಿದ್ರು ಏನೂ ಪ್ರಾಬ್ಲಮ್ ಆಗಲ್ಲ. ಅಚ್ಚುಕಟ್ಟಾಗಿ ಮರಿ ಹಾಕೋ ಟೈಮು ಮಾತ್ರ ಸಪ್ರೇಟ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನೋ ಅದರಿಂದ ಇನ್ನೇನು ಬೇರ್ಪಡಿಸೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ತುಂಬ ಜನ ಕೇಳ್ತಾ ಇರೋದೇನು ಅಂತಂದ್ರೆ ಮೊಲದ ಬಗ್ಗೆ. ಅಂದ್ರೆ ಮೊಲದ ಬಗ್ಗೆ ಏನಪ್ಪ ಕೇಳ್ತಾ ಇರೋದು ಅಂತಂದ್ರೆ, ಇವಾಗ ನಿಮ್ಮ ಹತ್ರ ಮೆಸ್ಸಿದ್ರು ಕೂಡ ಕೆಳಗಡೆ ಬಿಟ್ಟಿದ್ರಲ್ಲ ಯಾಕೆ ಅಂದ್ರೆ ತುಂಬಾ ಜನ ಕ್ವಶನ್ ಮಾಡಿ ಕೇಳ್ತಾ ಇರೋದೇನಪ್ಪ ಅಂತಂದ್ರೆ ಮೆಸ್ಸಿದ್ರು ಕೆಳಗಡೆ ಬಿಡ್ತಾ ಇದ್ರಲ್ಲ ಯಾಕೆ ಅಂತ ತುಂಬಾ ಜನ ಕೇಳ್ತಾ ಇದ್ರ. ಅದಕ್ಕೆ ಆನ್ಸರ್ ಏನಪ್ಪಾ ಅಂತಂದ್ರೆ, ಇವಾಗ ನಾವು ಯಾವುದೇ ಪ್ರಾಣಿಗಳಾಗ್ಲಿ ಯಾವುದೇ ಪಕ್ಷಿಗಳಾಗ್ಲಿ ನೀವು ಕೆಳಗಡೆ ಬಿಟ್ಟು ಮೇಯಿಸಿದಷ್ಟು ಚೆನ್ನಾಗಿ ಬರುತ್ತೆ. ಅಂದ್ರೆ ಇವಾಗ ಮೊಲನೇ ಆಗ್ಬೋದು ಇಲ್ಲ ಕೋಳಿನೇ ಆಗ್ಬೋದು, ಯಾವುದಕ್ಕೆ ಆದ್ರೂ ಅದಕ್ಕೊಂದು ಫ್ರೀಡಮ್ ಅಂತ ಇರುತ್ತೆ. ಆ ಫ್ರೀಡಮ್ನ ಕಿತ್ಕೋತು ಅಂದಾಗ ಅದು ಬರೋಕ್ಕಾಗ್ಲಿ ಅಥವಾ ವೀಕ್ ಆಗೋದಾಗ್ಲಿ ಈ ಥರ ಮಾಡಕ್ ಹೋಗುತ್ತೆ. ಅದಕ್ಕೋಸ್ಕರ ಅದು ನ್ಯಾಚುರಲ್ ಆಗಿ ಬರಬೇಕು, ಇಲ್ಲ ನ್ಯಾಚುರಲ್ ಆಗಿ ಮೇಯಿಸ್ತೀರಾ ಅಂದ್ರೆ ಕೋಳಿನೇ ಆಗಲಿ ಮೊಲಗಳೇ ಆಗಲಿ ಬಾತ್ಕೋಳಿನೇ ಆಗಲಿ ನೀವು ಸ್ವಾತಂತ್ರ್ಯವಾಗಿ ಬಿಟ್ಬಿಡ್ಬೇಕು ಅವನ್ನ. ಅಂದ್ರೆ ಅದ್ರ ಪಾಡ್ಗೆ ಅದು ಬಿಟ್ಬಿಡ್ತು ಅಂದ್ರೆ ಅದು ಮೇಯ್ಕೊಂಡಾದ್ರೂ ಬರುತ್ತೆ, ಮತ್ತೆ ಆಕ್ಟಿವ್ನೆಸ್ಸು ಮತ್ತೆ ಪ್ರತಿ ಒಂದರಲ್ಲೂ ರೋಗ ಲಕ್ಷಣ ಎಲ್ಲ ಬೇಡ ಆಗಿರುತ್ತೆ. ನೀಟಾಗಿ ಅದ್ರ ಪಾಡ್ಗೆ ಅದು ಫ್ರೀಡಮ್ ಬಿಟ್ಬಿಡ್ದಾಗ.
ನೀವೇನು ಮಾಡ್ತೀರಾ ಅಂತಂದ್ರೆ ಯಾವಾಗಲೂ ಕೂಡಾಕ್ತಂಗೆ ಕೂಡಾಕ್ತಾ ಇದ್ರೆ ಈಗ ಮೊಲಿನ ಕಸ ಕ್ಲೀನ್ ಮಾಡ್ಕೊಳ್ದಂತೆ ಅದು ಜಾಲರಿ ಮೇಲೆ ಜಾಲರಿ ಮೇಲೆ ಬೀಳ್ತಾ ಇತ್ತು ಅಂದ್ರೆ ನಿಮ್ಗೆ ಯೂರಿನ್ ಫಂಗಸ್ಸು ಮತ್ತು ಈ ಥರ ಬ್ಯಾಕ್ಟೀರಿಯಾಸ್ಗಳು ಮತ್ತು ರೋಗಗಳು ಸ್ಟಾರ್ಟ್ ಆಗುತ್ತೆ. ಅದೇ ಈ ಕೆಳಗಡೆ ಬಿಟ್ಕೊಂಡು ಡೇ ಟು ಡೇ ಕಸ ಕ್ಲೀನ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ರೋಗಗಳಾಗಲಿ ರೋಗ ಲಕ್ಷಣಗಳಾಗಲಿ ಪ್ರತಿಯೊಂದು ಬರಲ್ಲ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದೇನು ಅಂತಂದರೆ ನೀಟಾಗಿ ಮೊಲ ಸಾಕೋರು ನೀಟಾಗಿ ಇವಾಗ ಬೋನ್ ಸಿಸ್ಟಮು ಮರಿ ಹಾಕೋ ಟೈಮಿಗೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಮರಿ ಸಾಕ್ತಾ ಇರುವಾಗೆಲ್ಲ ಈ ಥರ ಬಿಟ್ಕೊಳ್ಳಿ. ನಾನು ಕೆಳಗಡೆ ಒಂದ್ಸಲ ಮ್ಯಾಟ್ ಹಾಕಿದ್ದೀನಿ, ಒಂದೆರಡು ಮ್ಯಾಟ್ ಹಾಕಿದ್ದೀನಿ, ಅದ್ರ ಸೈಡಲ್ಲೆಲ್ಲ ನೀಟಾಗಿ ಇದಾಕಿದ್ದೀನಿ. ಅಂದರೆ ಏನಪ್ಪ ಅದು ಹಲಗೆಗಳು ಬರುತ್ತೆ, ಹಲಗೆಗಳು ಹಾಕಿರೋದು ಮತ್ತು ಸೈಡಲ್ಲೆಲ್ಲ ಮ್ಯಾಟ್ಗಳು ಹಾಕಿದ್ದೀವಿ. ಆ ಥರ ಆಗಿರೋದ್ರಿಂದ ಕಾಲಲ್ಲಿ ಕೆರೆಯೋದು ಮತ್ತು ಇದು ಗಲೀಜು ಮಾಡೋದು ಇದೆಲ್ಲ ಮಾಡೋಕೆ ಹೋಗಲ್ಲ. ಆದ್ರಿಂದ ಅದು ನೀಟಾಗಿ ಅದ್ರ ಪಾಡ್ಗೆ ಅದು ಇರುತ್ತೆ. ಮತ್ತು ಅದ್ರ ಪಾಡ್ಗೆ ಅದು ಏನು ಮಾಡ್ದಂತೆ ಮೇವು ಹಾಕ್ತಾ ಮೇವು ಹಾಕೊಳ್ಳೋದು, ನೀರು ಕುಡ್ಕೊಂಡು ಅಚ್ಚುಕಟ್ಟಾಗಿರುತ್ತೆ ಫ್ರೆಂಡ್ಸ್. ಅದನ್ನು ಬಿಟ್ಬಿಟ್ಟು ನೀವು ಅದನ್ನು ತಲೆ ಕೆಡಿಸ್ಕೊಂಡು ಅದನ್ನ ಬೋನು ಬಿಟ್ಕೊಂಡು ಸಾಕ್ಲೇಬೇಕು ಅಂದ್ಕೊಂಡು ಅದನ್ನ ನೀಟಾಗಿ ಅದು ಮೂರೊತ್ತು ಅದನ್ನೇ ಕೇರ್ ಮಾಡ್ತಾಯಿತ್ತು ಅಂದರೆ ನಿಮ್ಗೆ ಅಷ್ಟು ನ್ಯಾಚುರಲ್ ಆಗಿ ಬರಲ್ಲ, ಮತ್ತು ಮೊಲಗಳು ವೀಕ್ ಆಗೋಗುತ್ತೆ, ಮತ್ತು ಸಾಯೋ ಪ್ರಮಾಣ ಜಾಸ್ತಿ ಇರುತ್ತೆ. ಅದ್ರ ಪಾಡ್ಗೆ ಅದು ಬಿಟ್ಬಿಡಿ. ಯಾವುದೇ ಪ್ರಾಣಿಗಳಾಗಲಿ ಪಕ್ಷಿಗಳಾಗಲಿ ಸಾಕಿದಾಗ ಅದ್ರ ಪಾಡ್ಗೆ ಅದು ಬಿಟ್ಬಿಟ್ರೆ ಸೇಫ್ ಫ್ರೆಂಡ್ಸ್. ಕೆಲವು ದಿನಗಳಿಂದ ಕಡೆ ಒಂದು ವಿಡಿಯೋ ಹಾಕಿದೆ, ಏನಪ್ಪ ಅಂತಂದ್ರೆ ಮರಿದೊಂದು ವಿಡಿಯೋ ಹಾಕಿದೆ. ಆ ಮರಿಗಳಲ್ಲಿ ಇವಾಗ ಮರಿಗಳಿಗೆ ನೀವು ನೀಟಾಗಿ ನಾನು ಹೇಳಿದ್ದೆ ಈ ಸಲ ಅಂದರೆ ಬಿಸಿಲಿಗೆ ಬಿಡಬೇಕು ಮರಿಗಳನ್ನ ಈ ಥರ ಸಾಕಬೇಕು ಅಂತ. ಈ ಮರಿಗಳಲ್ಲಿ ಏನಪ್ಪ ಅಂತಂದ್ರೆ ಈ ಸಲ ನೀವು ಆ್ಯಂಟಿಬಯೋಟಿಕ್ ಆಗ್ತಂದ್ರೆ ಸಾಕ್ತಾ ಇದ್ದೀರಾ ಬ್ರೋ, ಈ ಸತಿನೂ ಏನಾದರೂ ಅದಕ್ಕೆ ಆ್ಯಂಟಿಬಯೋಟಿಕ್ ಹಾಕಿಲ್ವಾ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಈಗ ಸೆಪ್ರೇಟಾಗಿ ಒಂದು 30ರಿಂದ 38 ಮರಿ ಇರ್ಬೋದು, ಇಲ್ಲ 38 40 ಮರಿ ಇರ್ಬೋದು. ನಾನು ಯಾವುದೇ ಕಾರಣಕ್ಕೂ ಮರಿ ಲೆಕ್ಕ ಹಾಕಕ್ಕೆ ಹೋಗಿಲ್ಲ. ಆ 40 ಮರಿ ಅಂತಲೇ ಅನ್ಕೊಳ್ಳಿ. 40 ಮರಿಗಳನ್ನು ನಾನು ಯಾವುದೇ ಕಾರಣಕ್ಕೂ ಇವಾಗ ಬಿಸಿಲಿಗೆ ಬಿಟ್ಟೆ ಮೇಯಿಸ್ತಾ ಇರೋದು. ಬಿಸಿಲಿಗೆ ಬಿಟ್ಟು ಮೇಯಿಸೋದು ಅಂದರೆ 2-2 ಅವರ್ ಅಷ್ಟೇ ಬಿಸಿಲಿಗೆ ಬಿಡೋದು, ಅದಕ್ಕಿಂತ ಜಾಸ್ತಿ ಬಿಡೋಕೆ ಹೋಗಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ತುಂಬ ಜನಕ್ಕೆ ಅದ್ರ ಮೇಲೆ ಕುತೂಹಲ ಇರೋದೇನು ಅಂತಂದ್ರೆ ಆ್ಯಂಟಿಬಯೋಟಿಕ್ ಹಾಕ್ತೀರಾ, ಆಯುರ್ವೇದಿಕ್ ಹಾಕ್ತೀರಾ, ಏನಾದರೂ ಹಾಕ್ತೀರಾ ಅಂತ ತುಂಬ ಜನ ಕೇಳ್ತಾ ಇದ್ರೆ. ಯಾವುದೇ ಕಾರಣಕ್ಕೂ ಅದನ್ನು ಈ ಸತಿ ಈ ಮರಿಗಳಿಗೆ ಟಚ್ ಮಾಡಿಲ್ಲ. ಯಾಕೆ ಟಚ್ ಮಾಡೋಕೆ ಹೋಗಿಲ್ಲ ಅಂತಂದ್ರೆ ಒಂದು ಬ್ಯಾಚ್ ಚೆನ್ನಾಗಿ ಬಂದಾದ್ಮೇಲೆ ಎರಡೇ ಬ್ಯಾಚು ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ನಮಗಿದೆ. ಈಗ ಒಂದನೇ ಬ್ಯಾಚ್ ಮರಿಗಳು ನಾನು ತುಂಬ ಜನಕ್ಕೆ ತೋರಿಸಿದ್ದೆ, ಅದು ಈಗ 25 ಮರಿಲಿ 25 ಮರಿನೂ ಉಳ್ಕೊಂಡೈತೆ. ಅದೇ ಥರ ಈ ಮರಿಗಳು ಅಂದರೆ 38, ಈಗ 40 ಮರಿಲಿ 40 ಮರಿನೂ ಉಳ್ಸೋ ಚಾನ್ಸಸ್, ಅಂದರೆ 40 ಮರಿ ಮಿನಿಮಮ್ ಹೇಳ್ತಾರದು ಅಂದಾಜಾಗಿ, ಬಟ್ 40 ಮರಿ ಲೆಕ್ಕ ಹಾಕೋಕೆ ಹೋಗಿಲ್ಲ ಅಷ್ಟೇ. ಬಟ್ ಅದ್ರಲ್ಲಿ 40 ಮರಿನೂ ಉಳ್ಸ್ಕೋತೀವಿ ಅನ್ನೋ ಇದು ಏನಪ್ಪ ಅಂತಂದರೆ 40 ಮರಿನೂ ಉಳ್ಸ್ಕೋತೀವಿ ಅನ್ನೋ ಕಾನ್ಫಿಡೆಂಟ್ ನಮ್ಗೆ ಐತೆ. ತುಂಬ ಜನ ಕೇಳ್ಬೋದು, ಅವು ಉಳ್ಕೊಳ್ಳಲ್ಲ ಬ್ರೋ, ಆ್ಯಂಟಿಬಯೋಟಿಕ್ ಹಾಕಬೇಕು, ವ್ಯಾಕ್ಸಿನ್ ಹಾಕಬೇಕು, ಲಸೋಟ್ ಹಾಕಬೇಕು, ಅದು ಇದು ಅಂತ ತುಂಬ ಜನ ಕೇಳ್ಬೋದು. ಬಟ್ ವ್ಯಾಕ್ಸಿನ್ ಹಾಕ್ತಾ ಇದ್ರು ಒಂದೊಂದು ಬ್ಯಾಚ್ ಮರಿ ಸಾಕ್ಬೋದು. ಬಟ್ ಮುಂದೆ ರೋಗ ಬಂದಾಗ ಒಂದು ಸ್ವಲ್ಪ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಅಂತ ಅಷ್ಟೇ. ಆ ಕೋಳಿಗಳಿಗೆ ದೊಡ್ಡ ಆದಮೇಲೆ ಕೋಳಿಗಳ ರೋಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನೋದು ಒಂದೇ ಒಂದು ಕಾರಣ ಬಿಟ್ರೆ, ನೀನು ವ್ಯಾಕ್ಸಿನ್ ಹಾಕ್ತಾಯಿದ್ರು, ಆಯುರ್ವೇದಿಕ್ ಹಾಕ್ತಾಯಿದ್ರು, ಏನು ಹಾಕ್ತಾಯಿದ್ರು ನಿಮ್ಮ ಮರಿ ಚೆನ್ನಾಗೇ ಉಳ್ಕೊಳ್ಳುತ್ತೆ ನೀವು ಸಾಕ್ತೀನಿ ಅಂದರೆ. ಬಟ್ ರೀಸನ್ ಏನಪ್ಪ ಅಂದರೆ ವ್ಯಾಕ್ಸಿನ್ ಹಾಕೋದು ಅಥವಾ ಆ್ಯಂಟಿಬಯೋಟಿಕ್ ಹಾಕೋದು ಮುಂದೆ ರೋಗ ಬಂದರೆ ಕಂಟ್ರೋಲ್ ಆಗಬೇಕು ಅಂತ ಅಷ್ಟೇ. ಇನ್ನು ಯಾವುದೇ ರೀತಿ ಉದ್ದೇಶ ಇರೋದಿಲ್ಲ, ಇನ್ನು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ನಿಮ್ಗೆ ವ್ಯಾಕ್ಸಿನ್ ಹಾಕ್ಸೋ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ ಅದೊಂದೇ, ಮುಂದೆ ಕಡೆ ಯಾವ್ದಾದ್ರು ರೋಗ ಬಂದರೆ, ಕೋಳಿಗಳಿಗೆ ರೋಗ ಬಂದರೆ ಅದನ್ನ ಉಳಿಸ್ಕೊಳ್ಳೋಕೆ ಅಷ್ಟೇ ಫ್ರೆಂಡ್ಸ್. ಒಂದು ವಿಡಿಯೋ ಹಾಕಿದೆ ದಪ್ಪುಂಜಗಳನ್ನ ಬಿಟ್ಕೊಳ್ಳೋದು ಯಾವ ಥರ, ದಪ್ಪುಂಜಗಳನ್ನ ಯಾವ ಥರ ಸಾಕೋದು, ಮತ್ತು ದೊಡ್ಡ ದೊಡ್ಡ ಹುಂಜಗಳನ್ನ ಹೆಂಗೆ ಬಿಟ್ಕೊಳ್ಳೋದು, ಮತ್ತು ದೊಡ್ಡ ಹುಂಜಗಳನ್ನ ಯಾವ ಥರ ಮೇಯಿಸ್ಬೇಕು ಅಂತ ಒಂದು ವಿಡಿಯೋ ಮಾಡಿ ಹಾಕಿದೆ. ಅದ್ರಲ್ಲಿ ತುಂಬ ಜನ ಕೇಳಿರೋದೇನು ಅಂತಂದರೆ, ಬ್ರೋ ನಾವು ಬಿಟ್ಕೊತಾ ಇದೀವಿ, ದೊಡ್ಡ ಹುಂಜಗಳು ಬಿಟ್ಕೊಳಕ್ಕಾಗ್ತಿಲ್ಲ, ಬಂದ್ ಬಂದವರೆಲ್ಲ ತಗೊಂಡು ಹೋಗ್ತಿದ್ದಾರೆ, ಅದು ಯಾವ ಥರ ಬಿಡೋದು ಬ್ರೋ ಅಂತ ತುಂಬ ಜನ ಕೇಳ್ತಾ ಇದ್ರೆ. ಅದಕ್ಕೋಸ್ಕರ ಈ ವಿಡಿಯೋ ಅಷ್ಟೇ. ಅಂದರೆ ಈಗ ದೊಡ್ಡ ದೊಡ್ಡ ಹುಂಜಗಳು ಅಂತಂದ ತಕ್ಷಣ ನಿಮ್ಗೆ ಈ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ದೊಡ್ಡ ಹುಂಜಗಳನ್ನ ನೀವು ಬಿಟ್ಕೊಳ್ಳೋದೇನು ಅಂತಂದರೆ ಒಂದು 5 ಹುಂಜನ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಒಂದು 5 ಹುಂಜ ಸಪ್ರೇಟ್ ಯಾಕೆ ಮಾಡ್ಕೋಬೇಕು ಅಂತಂದರೆ ಅದು ನಿಮಗೆ ಮೆಟ್ಟಕ್ಕಾಗಲಿ ಇಲ್ಲ ಕ್ರಾಸಿಂಗ್ ಮಾಡೋಕ್ಕಾಗಲಿ ಇಲ್ಲ ಪ್ರತಿಯೊಂದಕ್ಕೂ ನೀವು ದೊಡ್ಡ ದೊಡ್ಡ ಹುಂಜಗಳನ್ನ ಬಿಟ್ಕೋತಾ ಇರಬೇಕಾಗುತ್ತೆ. ದೊಡ್ಡ ಹುಂಜಗಳನ್ನ ನೀವು ಬಿಟ್ಕೊಂಡಿಲ್ಲ ಅಂದ ತಕ್ಷಣ ನಿಮ್ಮ ಪ್ರಾಬ್ಲಮ್ ಏನಪ್ಪ ಅಂತಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಮೊಟ್ಟೆ ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ನಿಮ್ಗೆ ಏನಾದರೂ ಅದು ಕ್ರಾಸ್ ಮಾಡೋ ಹುಂಜಗಳಿಲ್ಲ ಅಂತಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಮೊಟ್ಟೆ ಬರಲ್ಲ. ಅದಕ್ಕೋಸ್ಕರ ದೊಡ್ಡ ದೊಡ್ಡ ಹುಂಜಗಳನ್ನ ಬಿಟ್ಕೋಬೇಕು ವಿನಃ ಇನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಳ್ಳೋದಲ್ಲ. ನೀವು ಒಂದು 5 ಹುಂಜನಾದರೂ ಫಸ್ಟ್ ಸ್ಟಾರ್ಟಿಂಗಿಂದ ಬಿಟ್ಕೊಂಡಿರ್ಬೇಕು. ಈಗ ಕೆಲವ್ರು ಫಾರಮಲ್ಲಿ ಹೋಗಿರ್ತಾರೆ, ಈಗ ನನ್ನ ಹತ್ರನೇ ತುಂಬ ಜನ ಫಾರಮ್ ಬರೋರು ಏನಂತಾರೆ ಅಂತಂದರೆ, ಬ್ರೋ ದೊಡ್ಡ ಹುಂಜಗಳು ಕೊಟ್ಬಿಡು ಬ್ರೋ, ದೊಡ್ಡ ಹುಂಜ ಬೇಕು ನನಗೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನಾನು ತೋರಿಸಿದೆ ಆ ಹುಂಜದ ಮೇಲೆ ಕಣ್ಣು ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಿದ್ದಿಲ್ಲ, ತುಂಬ ಜನ ಬರೋರು ಈ ಹುಂಜ ಒಂದು ಬಿಟ್ಕೊಡಿ ಬ್ರೋ, ಹುಂಜ ಒಂದು ಕೊಡಿ ಬ್ರೋ ಅಂತ ತುಂಬ ಜನ ಕೇಳ್ತಾನೆ ಇರ್ತಾರೆ ಫ್ರೆಂಡ್ಸ್. ಅಲ್ಲಿ ಆ ಥರ ದೊಡ್ಡ ಹುಂಜಗಳ ಕೊಡೋಕೆ ಹೋಗಲ್ಲ. ಯಾಕಂತಂದ್ರೆ ಒಂದೊಂದು ಬ್ಯಾಚ್ ಬೈ ಒಂದೊಂದು ಬ್ಯಾಚ್ ಬೈ ಉಳ್ಸ್ಕೊಂಡಿರ್ತಾರೆ. ಮನೆಗಳ ಹತ್ರ ಸಾಕಿರೋದಾಗ್ಲಿ ಇಲ್ಲ ಫಾರಮ್ಗಳ ಹತ್ರ ಸಾಕಿರೋದಾಗ್ಲಿ ನಿಮ್ಗೆ ಯಾವುದೇ ಕಾರಣಕ್ಕೂ ದೊಡ್ಡ ದೊಡ್ಡ ಹುಂಜಗಳನ್ನ ಅಷ್ಟು ಬೇಗ ಕೊಡೋಕೆ ಹೋಗಲ್ಲ. ನಿಮ್ಗೆ ದೊಡ್ಡ ಹುಂಜಗಳು ಕೊಡೋದು ಯಾವ ಥರ ಅಂತಂದರೆ ಫಾರಮ್ ಎಂಡ್ ಮಾಡ್ಕೊಂಡು ಹೋಗೋರು ಮಾತ್ರ ಕೊಡೋದು ಆ ಥರ ವಿನಃ ಹುಂಜಗಳನ್ನ ವಿನಃ ಇನ್ಯಾವುದೇ ರೀತಿ ಹುಂಜಗಳನ್ನ ಅಷ್ಟು ಬೇಗ ಯಾರೂ ಕೊಡಲ್ಲ ಫ್ರೆಂಡ್ಸ್. ಅದಲ್ಲಂತೆ ನೀವೇನಪ್ಪ ಅಂತಂದ್ರೆ ಆ ಹುಂಜಗಳನ್ನ ಬಿಟ್ಕೋಬೇಕಾದ್ರೆ ನಿಮ್ಮ ಗೇಟುಗಳ ಹತ್ರ ಒಂದು ಸ್ವಲ್ಪ ಒಗ್ಗಿಸ್ಕೊಂಡಿರೋ ಥರ ಬಿಟ್ಕೊಂಡಿರ್ಬೇಕು. ಇಲ್ಲ ಅಂತಂದ್ರೆ ಹುಂಜ ಹುಂಜನೇ ಕಿತ್ತಾಡ್ಕೊಂಡು ಪುಕ್ಕ ಕಿತ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಏನಪ್ಪ ಅಂತಂದ್ರೆ ನೀವು ಒಂದು 5 ಹುಂಜ ಅಂದರೆ ಜೊತೆ ಜೊತೆಲಿ ಒಗ್ಗಿರೋದು ಅಂದರೆ ಇವಾಗ ಒಟ್ಟೊಟ್ಟಿಗೆ ಬೆಳೆದಿರೋ ಹುಂಜಗಳನ್ನ ನೀವು ಬಿಟ್ಕೋಬೇಕಾಗುತ್ತೆ. ಆ ಥರ ಬಿಟ್ಕೋತು ಅಂದರೆ ನಿಮಗೆ ಬೆಟರ್ ಆಗುತ್ತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಇಲ್ಲ ಅಂತಂದರೆ ಈಗ ಒಂದು ಸೀನಿಯರ್ ಹುಂಜ ಆಗಲಿ ತಗ ಜೂನಿಯರ್ ಆಗಲಿ ಅಂದರೆ ಚಿಕ್ಕದು ದೊಡ್ಡದಾಯ್ತು ಅಂದಾಗ ನಿಮಗೆ ಕಿತ್ತಾಡೋದು, ಕಚ್ಚೋದು, ಅದು ಕ್ರಾಸ್ ಮಾಡೋಕೆ ಹೋದಾಗೆಲ್ಲ ಹಿಡ್ಕಡ್ಕ ಕಚ್ಚೋದು, ಪುಕ್ಕ ಕಿತ್ತಾಕೋದು, ಮತ್ತು ಮೇಲ್ಗಡೆ ಕೆಂಪು ಕಲರ್ ಕೊಕ್ಕು ಅಂತೀವಿ, ಕೊಕ್ಕೆಲ್ಲ ಕಿತ್ತಾಕೋದು ಈ ಥರ ಎಲ್ಲ ಮಾಡುತ್ತೆ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಆ ಥರ ಹುಂಜಗಳಿತ್ತು ಅಂದಾಗ ಸೀನಿಯರು ಜೂನಿಯರ್ ಈ ಥರದ ಹುಂಜಗಳನ್ನ ಬಿಟ್ಕೊಂಡ್ರೆ ನಿಮ್ಗೆ ಬೆನಿಫಿಟ್ ತುಂಬ ಇರುತ್ತೆ ಫ್ರೆಂಡ್ಸ್. ಆಮೇಲೆ ಮೊದಲೇನಪ್ಪ ಅಂತಂದ್ರೆ ಬಾತುಕೋಳಿಗಳು ದೊಡ್ಡ ಬಾತುಕೋಳಿಗಳನ್ನ ಗುಂಡಿಗೆ ಬಿಟ್ಟು ತಕ್ಷಣ ಗುಂಡಿಲಿ ಮೇಯ್ಕತ್ತಿದ್ದೋ, ನೀರಲ್ಲಿ ಆಟ ಆಡ್ತಿದ್ದೋ. ಇವಾಗ ಏನಾಗೈತೆ ಅಂದ್ರೆ ಈಗ ಹೊಸ ಬಾತ್ಕೋಳಿ ಮರಿಗಳು ತಂದ್ಬಿಟ್ವಲ್ಲ, ಆ ಮರಿಗಳು ತಂದಾದ್ಮೇಲೆ ಬಾತ್ಕೋಳಿ ಮರಿಗಳು ಏನ್ ಮಾಡ್ತೈತೆ ಅಂದ್ರೆ ಹೋಗನ ಗುಂಡಿ ಒಳಗೆ ಬಿತ್ಕೊಳ್ಳೋಣ ದೊಡ್ಡ ಬಾತ್ಕೋಳಿಗಳನ್ನ ಎದುರಿಸ್ಬಿಟ್ಟೈತೆ. ಈಗ ದೊಡ್ಡ ಬಾತ್ಕೋಳಿಗಳ ಕತೆ ಏನಪ್ಪಾ ಅಂತಂದ್ರೆ ಎಲ್ ಬೇಕಲ್ಲಿ ಕೂತ್ಕೊಳ್ಳೋದು, ಎಲ್ ಬೇಕಲ್ಲಿ ಓಡಾಡೋದು. ಈಗ ನೀರುಗಳಿಗೆ ಅಷ್ಟೊಂದು ಆಸೆನೆ ಬಿಟ್ಬಿಟ್ಟೈತೆ ದೊಡ್ಡ ಬಾತ್ಕೋಳಿಗಳು. ಅದು ಅಲ್ಲಂತ ಇವಾಗ ಏನು ಅಂತಂದ್ರೆ ಬಾತ್ಕೋಳಿಗಳಿಗೆ 5 ತಿಂಗಳು ಆಗ್ಲೇಬೇಕಂತ ಮೊಟ್ಟೆ ಇಡೋಕ್ಕೆ. ನಾನು ಅದನ್ನ ಹಿಂದಿನ ವಿಡಿಯೋದಲ್ಲಿ ಒಂದರಲ್ಲಿ ಹೇಳಿದೆ, ಬಾತ್ಕೋಳಿಗಳು ಎಷ್ಟು ದಿನಕ್ಕೆ ಮೊಟ್ಟೆ ಇಕ್ಕುತ್ತೆ, ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಅಂತ. ಒಂದು ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು, ಒಂದು ಸ್ವಲ್ಪ ಜನ ರೆಸ್ಪಾನ್ಸ್ ಮಾಡಿದ್ರಿ. ಅದ್ರಲ್ಲಿ ಏನಪ್ಪ ಅಂತಂದ್ರೆ ಬಾತ್ಕೋಳಿಗಳು 5 ತಿಂಗಳು ಬೇಕೇ ಬೇಕಂತ ನಂದು ವೆಯ್ಟ್ ಬಂದ ತಕ್ಷಣ ನಾನು ಅನ್ಕೊಂಡಿದ್ದೆ ಏನೋ 3 ತಿಂಗಳು 4 ತಿಂಗಳಿಗೆಲ್ಲ ಮೊಟ್ಟೆ ಇಕ್ಕುತ್ತೆ ಅಂತ. ನಾನು ತಂದು 3 ತಿಂಗಳಾಗಿತ್ತು, ಅದಕ್ಕೋಸ್ಕರ ಏನೋ ಮೊಟ್ಟೆ ಇಕ್ಕುತ್ತೆ ಅಂತ ನಾನು ಕಾಯ್ತಿದ್ದೆ. ಬಟ್ ಅದಕ್ಕೆ ಒಂದು 5 ತಿಂಗಳು ಕಂಪ್ಲೀಟಾಗಿ ಬೇಕೇ ಬೇಕಂತ. ವೆಯ್ಟ್ ಎಲ್ಲ ಇಂಪಾರ್ಟೆಂಟು, ಬಾತ್ಕೋಳಿ ದಪ್ಪ ಆಗೋದು ಅಂದರೆ ಈಗ ದಪ್ಪ ಇರೋದೆಲ್ಲ ಇಂಪಾರ್ಟೆಂಟು. ಅದಕ್ಕೆ ಟೈಮ್ಸ್ ಅಂತಂದರೆ ಈಗ 5 ತಿಂಗಳು 6 ತಿಂಗಳು ಈ ಥರ ಆಗಿರಲೇಬೇಕಂತೆ. ಆ ಥರ ಬಾತ್ಕೋಳಿಗಳು ಮೊಟ್ಟೆ ಇಕ್ಕೋದು ಕಂಪ್ಲೀಟಾಗಿ ಕಾಯಲೇಬೇಕಂತ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇತ್ತು ಅಂತಂದರೆ ನೀವೊಂದು ಸ್ವಲ್ಪ ಕಮೆಂಟ್ ಮಾಡ್ಬಿಡಿ, ನಾವೊಂದು ಸ್ವಲ್ಪ ತಿಳ್ಕೊಂಡಂಗಾಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇವಾಗ 20 ಬಾತ್ಕೋಳಿಗಳೇನು ತಂದಿದ್ದೆ ಅಂದರೆ 20 ಬಾತ್ಕೋಳಿ ಮರಿಗಳ ಇವಾಗ ಏನು ತಂದಿದ್ದೀನಿ, ಅಲ್ಲಿ ದೊಡ್ಡ ಬಾತ್ಕೋಳಿಗಳನ್ನ ಎಲ್ಲೂ ಮೇಯಕ್ಕೆ ಬಿಡ್ತಿಲ್ಲ. ಅವೇನಾದರೂ ಹೋಯ್ತು ಅಂದರೆ ಅವ್ರ ಜೊತೆ ಒಕ್ಕಳಕ್ಕೆ ಇವು ಟ್ರೈ ಮಾಡುತ್ತೆ ಮರಿಗಳು. ಆದರೆ ಒಕ್ಕೊಳಕ್ಕೆ ಏನಾಗ್ತಿದೆ ಅಂತಂದರೆ ಅದ್ರ ಜೊತೆ ಸೇರಿಸ್ಕೊಳ್ಳಲ್ಲ, ಮತ್ತು ಅದ್ರ ಜೊತೆ ಓಡಾಡೋಕ್ಕಾಗಲ್ಲ, ಅದ್ರ ಜೊತೆ ಮಾತು ಮೇಯಕ್ಕಾಗಲಿ ಇದಾಗಲಿ ಅಂದರೆ ಜೊತೆ ಜೊತೆ ಓಡಾಡೋಕ್ಕಾಗಲಿ ಯಾವುದಕ್ಕೂ ಆಗ್ತಿಲ್ಲ ಅವಕ್ಕೆ. ಈಗ ದೊಡ್ಡ ಬಾತ್ಕೋಳಿಗಳೇ ಸಪ್ರೇಟು, ಈ ಕಡೆ ಬಾತ್ಕೋಳಿಗಳೇ ಸಪ್ರೇಟು. ಫಸ್ಟು ಬಿಳಿ ಬಾತ್ಕೋಳಿಗಳ ಜೊತೆ ನಾಡು ಬಾತ್ಕೋಳಿಗಳು ಇರ್ತಿತ್ತು. ಬಟ್ ಇವಾಗ ಏನಾಗಿದೆ ಅಂದರೆ ನಾಡು ಬಾತ್ಕೋಳಿಗಳೇ ಒಂದು ಕಡೆಗೆ, ಫಾರಂ ಬಾತ್ಕೋಳಿಗಳೇ ಒಂದು ಕಡೆಗೆ, ಮತ್ತು ಈ ಥರ ಡಿವೈಡ್ ಆಗ್ಬಿಟ್ಟೈತೆ ಬಾತ್ಕೋಳಿಗಳು. ನಿಮಗೆ ತಂದಾಗ ತಂದಾಗ ಮಾತ್ರ ಹೊಸ ಹೊಸದ್ರಲ್ಲಿ ಎಲ್ಲ ಜೊತೆಲಿ ಇರ್ತವೆ. ಹೊಸ ಹೊಸ ಆಯಿತು ಅಂದ ತಕ್ಷಣ ಜೊತೆ ಜೊತೆಲಿ ಡ್ಯಾಕ್ಸ್ ಇರಲ್ಲ ಅಂತ ಅದು ನನಗೂ ಗೊತ್ತಿಲ್ಲ.
ಅಂದರೆ ತುಂಬ ಕಡೆ ನಾನು ಹೊರಗಡೆ ನೋಡಿದ ತಕ್ಷಣ ಬಾತ್ಕೋಳಿಗಳು ಯಾವ ಥರ ಅಂತಂದರೆ ಎಲ್ಲ ಒಟ್ಟೊಟ್ಟಿಗೆ ಮೇಯ್ತಾ ಇರೋದು, ಒಟ್ಟೊಟ್ಟು ಕಡೆ ನೀರುಗಳೊಳಗಡೆ ಇರೋದು, ಮತ್ತು ಒಟ್ಟೊಟ್ಟಿಗೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಅದೇನೋ ಗೊತ್ತಾಗ್ತಿಲ್ಲ, ಅದು ತುಂಬ ನನಗೂ ಕ್ಯೂರಿಯಾಸಿಟಿ ಜಾಸ್ತಿ ಇದೆ, ಅದು ಯಾಕೆ ಆ ಥರ ಮಾಡುತ್ತೆ, ಆ ಥರ ಮೇಯಲ್ಲ, ಅದು ಯಾಕೆ ಅಂತ ನನಗೂ ಗೊತ್ತಾಗ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡ್ಬಿಡ್ರಪ್ಪ. ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ ಈಗ ಹೊಸಿ ದಿವಸದಲ್ಲಿ ಬಾತ್ಕೋಳಿ ತಗೊಂಡಿದೆ ಒಂದು 20 ಬಾತ್ಕೋಳಿಗಳನ್ನ. ಅದನ್ನ ಒಂದು ವಿಡಿಯೋ ಮಾಡಾಕಿದೆ. ವಿಡಿಯೋ ಮಾಡಾಕ್ದಾಗ ತುಂಬಾ ಜನ ಕೇಳಿದ್ದೇನು ಅಂತಂದ್ರೆ ಸಾಕಿರೋದಾ ಇಲ್ಲ ತಂದಿರೋದಾ ಇಲ್ಲ ರೈಟ್ ಎಷ್ಟು, ಪ್ರತಿಯೊಂದು ತುಂಬಾ ಜನ ಕಮೆಂಟ್ ಮಾಡಿದ್ರೆ ತುಂಬಾ ವ್ಯೂಸ್ಗಳು ಬಂದಿತ್ತು, ತುಂಬಾ ಕಮೆಂಟ್ಸ್ಗಳು ಬಂದಿತ್ತು. ಅಂತಂದ್ರೆ ನನ್ನ ಪ್ರತಿಕ್ರಿಯೆ ಏನಪ್ಪಾ ಅಂತಂದ್ರೆ ಅದಕ್ಕೆಲ್ಲ ಫಸ್ಟ್ನೇದಾಗಿ ನೀವು ವಿಡಿಯೋಗಳನ್ನ ಕಂಪ್ಲೀಟ್ ಆಗಿ ನೋಡ್ತಾ ಇದ್ರೆ ಅದು ಖುಷಿ ನಮಗೆ, ತುಂಬಾ ತುಂಬಾ ಧನ್ಯವಾದಗಳು. ಮತ್ತೆ ಕಾಲ್ ಮಾಡ್ಬಿಡು, ಕಾಲ್ ಮಾಡಿ ಮತ್ತೆ ಪ್ರತಿಯೊಂದರಲ್ಲೂ ರೆಸ್ಪಾನ್ಸ್ ಮಾಡಿ ಹೇಳ್ತಾ ಇದ್ದೀರಾ. ಇನ್ನು ಕೆಲವ್ರದ್ದು ಕಾಲ್ ಪಿಕ್ ಮಾಡೋಕ್ಕಾಗ್ತಿಲ್ಲ. ಕಾಲ್ ಪಿಕ್ ಮಾಡೋಕೆ ಯಾಕೆ ಸಾಧ್ಯ ಆಗ್ತಿಲ್ಲ ಅಂತಂದ್ರೆ ನಾನು ಹೇಳ್ತಾ ಇದ್ದೀನಿ, ಈ ಕಡೆ ನಿಯರ್ ಬೈ ಮಂಡ್ಯ ಸೈಡು ಇಲ್ಲ ಮೈಸೂರು ಸೈಡು ಇಲ್ಲ ರಾಮನಗರ ಸೈಡು, ಈ ಕಡೆ ಹಾಸನ ಸೈಡ್ಗಳು ಈ ಥರ ಯಾರ್ಯಾರು ಇರ್ತೀರಾ ಈ ಕಡೆಯವ್ರು ಮಾತ್ರ ಒಂದು ಸ್ವಲ್ಪ ಹತ್ರ ಇರೋರು, ಮಂಡ್ಯಕ್ಕೆ ನಿಯರ್ ಬೈ ಹತ್ರ ಇರೋರು ಮಾತ್ರ ಕಾಲ್ ಮಾಡಿ, ದೂರ ದೂರ ಯಾವುದು ಕಾಲ್ ಮಾಡಬೇಡಿ ಅಂತ ನಾನು ಆಲ್ರೆಡಿ ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಆದರೂ ತುಂಬ ಜನ ಮಾಡ್ತಾರೋ ತಪ್ಪೇನಪ್ಪ ಅಂತಂದ್ರೆ ದಿನ ಫೋನ್ ಮಾಡ್ಬಿಡೋದು, ದಿನ ಅಲ್ಲಿ ರಾಯಚೂರು ಆ ಕಡೆ ಈ ಕಡೆ ಸೈಡವ್ರು ಫೋನ್ ಮಾಡ್ಬಿಡೋದು, ಬಸ್ಗೆ ಕಳಿಸಿ ಮತ್ತೆ ಈ ಥರ ಟ್ರೈನ್ಗೆ ಕಳಿಸಿ ನಾವು ರಿಸೀವ್ ಮಾಡ್ಕೋತೀವಿ ಈ ಥರ ಎಲ್ಲ ಕೇಳ್ತಾ ಇದ್ರ. ದಯವಿಟ್ಟು ನಮ್ಗೆ ಹತ್ರ ಟ್ರಾನ್ಸ್ಪೋರ್ಟ್ ಇಲ್ಲ, ಬಂದು ಸ್ಪಾಟಲ್ಲೇ ತಗೊಂಡೋಗ್ಬೇಕು. ನಿಮಗೆ ಟ್ರಾನ್ಸ್ಪೋರ್ಟ್ ಹಾಕೊಡೋ ಡಿಪಾರ್ಟ್ಮೆಂಟ್ಗಳೇ ಬೇರೆ. ನಾವು ಆ ಥರ ಟ್ರಾನ್ಸ್ಪೋರ್ಟ್ನ ಪ್ಯೂರ್ ನಾಟಿ ಕೋಳಿ ಆಗಲಿ, ಮೊಲ ಆಗಲಿ, ಬಾತ್ ಕೋಳಿ ಆಗಲಿ ಯಾವುದನ್ನೂ ಆ ಥರ ಟ್ರಾನ್ಸ್ಪೋರ್ಟ್ ಮಾಡಲ್ಲ. ದಯವಿಟ್ಟು ನಿಮ್ಗೆ ಏನಾದರೂ ಬೇಕು ಅಂದ್ರೆ ನಾಟಿ ಕೋಳಿಗಳಾಗಲಿ, ಬಾತ್ ಕೋಳಿಗಳಾಗಲಿ, ಇಲ್ಲ ಮೊಲಗಳೇ ಆಗಲಿ ನಿಮ್ಗೆ ಬೇಕು ಅಂದ್ರೆ ಸ್ಪಾಟಿಗೆ ಬನ್ನಿ ಅಂತ ಅದನ್ನೇ ಹೇಳ್ತಾ ಇರೋದು. ಅದನ್ನ ನೀವು ಅಷ್ಟು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನಾವೇನೂ ಮಾಡೋಕ್ಕಾಗಲ್ಲ. ನಾನು ತುಂಬ ವೀಡಿಯೋದಲ್ಲಿ ಹೇಳ್ತಾನೆ ಇದ್ದೀನಿ, ಯಾವುದೇ ಕಾರಣಕ್ಕೂ ಡೆಲಿವರಿ ಕೊಡಲ್ಲ, ಬನ್ನಿ ಸ್ಪಾಟಿಗೆ ಬಂದು ನಿಮ್ಗೆ ಯಾವ್ದು ಬೇಕಾ ತಗೊಂಡೋಗಿ ಅಂತ ಪ್ರತಿಯೊಂದು ಕೂರ್ಸ್ಕೊಂಡು ನಿಧಾನಕ್ಕೆ ಹೇಳಿದ್ರು ನೀವು ಅರ್ಥ ಮಾಡ್ಕೋತಿಲ್ಲ ಅಂದ್ರೆ ಅದು ನಿಮ್ಮ ತಪ್ಪು ವಿನಃ ನನ್ನ ತಪ್ಪಲ್ಲ. ನಿಮ್ಗೆ ಏನಾದರೂ ಬೇಕು ಅಂದ್ರೆ ಸ್ಪಾಟ್ಗೆ ವಿಸಿಟ್ ಮಾಡಿ, ಇಲ್ಲ ಫಾರಮ್ ನೋಡ್ತೀವಿ ಅಂದರೂ ವಿಸಿಟ್ ಮಾಡಿ, ನಿಮ್ಗೆ ನೋಡ್ಕೊಂಡು ಹೋಗ್ಬೋದು ಆರಾಮಾಗಿ. ಯಾವುದೇ ರೀತಿ ರೂಲ್ಸು ರೆಗ್ಯುಲೇಷನ್ಸ್ ಆಗಲಿ ಪ್ರತಿಯೊಂದು ಯಾವುದೂ ಇರಲ್ಲ. ಬಂದು ಆರಾಮಾಗಿ ನೋಡಿಕೊಂಡು ನೀವು ಏನು ಬೇಕೋ, ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂದ್ರೆ ಮಾಹಿತಿ ಬಗ್ಗೆ ಆಗಲಿ ಏನೇ ಇದ್ರೂ ವಾಟ್ಸಪ್ ಮಾಡಿ. ಮಾಹಿತಿ ಬೇಕು ಅಂತಂದ್ರೂ ಕೂಡ ಎಲ್ಲರೂ ಫೋನ್ ಮಾಡಿರ್ತೀರಾ. ದಿನ ಇಲ್ಲ ಅಂದ್ರೂ ಒಂದು 150ರಿಂದ 200 ಕಾಲ್ಸ್ ಬರ್ತಿದೆ. ಬಟ್ ನಾನು ಇರೋದು ಹೇಳ್ತಾ ಇರೋದು ಅಷ್ಟೇ ನಿಮಗೆ. ಬಟ್ ದಯವಿಟ್ಟು ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಇವೆರಡರಲ್ಲೂ ರಿಪ್ಲೈ ಕೊಟ್ಟೇ ಕೊಡ್ತೀವಿ ಫ್ರೆಂಡ್ಸ್.